ನಾನು ಇಷ್ಟೇ ಹೇಳ್ತೀನಿ ನಮ್ಮ ಮುಖ್ಯಸ್ಥರು ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರಾಧ್ಯಕ್ಷರು ಅವರು ನಮ್ಮೆಲ್ಲರಿಗೂ ಕಾಂಗ್ರೆಸ್ಸಿನ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ನಿರ್ದೇಶನ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ವಿಚಾರ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಇವು ಯಾವ ಯಾರೂ ಮಾತನಾಡ್ತಕ್ಕದ್ದಲ್ಲ ಅವರ ಮಾತು ನಮಗೆ ಆದೇಶ ಆದ್ದರಿಂದ ನಾನೇನು ಪ್ರತಿಕ್ರಿಯೆ ನಿಮಗಾಗಿ ನೀಡೋದಿಲ್ಲ ದುರ್ದೈವ ಯಾರ್ದು ಪಗಾರ ನಿಂತದ್ರಿ ಎಷ್ಟು ದಿನ ನಿಂತದ ಎಲ್ಲಿ ಯಾರ್ದು ನಿಂತದ ನಿಂತಿದ್ರು ಸುಮ್ಮನೆ ಇರ್ತಿದ್ರು ನಿನ್ನೆನೇ ನಾವು ನಂದಿ ಬೇದಿ ಕಾರ್ಯಕ್ರಮ ಮಾಡಿ ಸ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಬರೀ ಆ ಪ್ರದೇಶಕ್ಕೆ ಮೂವತ್ತ್ನಾಲ್ಕು ನೂರು ಕೋಟಿ ರೂಪಾಯಿಯ ಯೋಜನೆಗಳನ್ನು ಮಂಜೂರು ಮಾಡಿದ್ವಿ ಹಲವಾರು ಕಾರ್ಯಕ್ರಮಗಳಿಗೆ ತೀವ್ರಗತಿಯಲ್ಲಿ ಮಾಡೋದಕ್ಕಾಗಿ ಒತ್ತು ಕೊಟ್ವಿ ಹಣ ಮಂಜೂರು ಮಾಡಿದ್ವಿ ಇದೆಲ್ಲ ಅಭಿವೃದ್ಧಿ ಕೆಲಸ ಬಿ ಜೆ ಪಿ ಅವ್ರಿಗೆ ಕಾಣೋದಿಲ್ವ ನಾನು ಕೇಳ್ತೀನಿ ಏನು ರಾಜ ಮಾನ್ಯ ವಿಜೇಂದ್ರ ಅವರೇ ನಮ್ಮದು ಹಣ ಇಲ್ಲ ನೀವೇನು ಪಗಾರ ಕೊಡೋದಿಲ್ಲ ಅಂತ ಹೇಳ್ತಾಯಿರ್ತೀವಿ ಅದಂತೂ ಸತ್ಯಕ್ಕೆ ಬಹಳ ದೂರವಾಗಿರ್ತಕ್ಕಂಥದ್ದು ಇನ್ನೊಂದು ಕೇಳ್ತೀನಿ ನೀವು ಬಜೆಟ್ನೊಳಗನ ಐದು ಸಾವಿರದ ಚಿಲ್ಲರ ಭದ್ರಾ ಡೆವಲಪ್ಮೆಂಟ್ಗೆ ಭದ್ರಾ ನದಿ ಅಭಿವೃದ್ಧಿಗೆ ಆ ಕಾಲುವೆಗಳ ಅಭಿವೃದ್ಧಿಗೆ ಬಜೆಟ್ನೊಳಗೆ ಹೇಳಿದ್ರಲ್ಲ ಕೊಡ್ಸಿದ್ರ ಬರಗಾಲಕ್ಕೆ ನೀವು ಕೊಡಬೇಕಾಗಿರ್ತಕ್ಕಂಥ ಹಣ ಇತ್ತಲ್ಲ ಕಾನೂನು ಪ್ರಕಾರ ಕೊಡಬೇಕಾಗಿತ್ತಲ್ಲ ಕೊಟ್ರೆ ನಾವೇನು ಹೇಳೋನು ದಿವಾಳಿ ನೀವಾಗಿರೋ ನಾವಾಗಿರೋ ನಮ್ಮ ಸರ್ಕಾರ ಎಲ್ಲ ರೀತಿಯಿಂದ ಸಮಂಜಸವಾಗಿ ಸದೃಢವಾಗಿ ಆರ್ಥಿಕವಾಗಿ ಅನುಕೂಲತೆಯಿಂದ ನಡೆದಿದ್ದೇವೆ ಮಕ್ಕಳೇ ನಾಲ್ಕು ಲಕ್ಷ ಐವತ್ತು ಸಾವಿರ ಕೋಟಿ ರೂಪಾಯಿಯ ಬಜೆಟ್ ಮಾಡುವ ಹಂತಕ್ಕೆ ಎದ್ವಲ್ಲ ಅದರಿಂದ ಅವ್ರಿಗೆ ಆಗಿದೆ ಅದಕ್ಕಿಂತ ಹೆಚ್ಚಾಗಿ ಐವತ್ತ ಎಂಟು ಸಾವಿರ ಕೋಟಿ ರೂಪಾಯಿಯ ಪಂಚ ಗ್ಯಾರಂಟಿ ಯೋಜನೆಗಳ ಮುಖಾಂತರ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಬಡವನನ್ನು ಬಡತನದಿಂದ ಅವನ ಬಡತನದ ಬೇರನ್ನು ಕಿತ್ತು ಮೇಲೆ ಎತ್ತಿ ತಂದಿದ್ದೇವಲ್ಲ ಪ್ರತಿ ಕುಟುಂಬಕ್ಕೆ ಐದು ಸಾವಿರ ರೂಪಾಯಿಯಂತೆ ವರ್ಷ ಅರವತ್ತು ಸಾವಿರ ರೂಪಾಯಿ ಒಂದು ಬಡ ಕುಟುಂಬಕ್ಕೆ ನೀಡಿ ಇವತ್ತು ನಮ್ಮ ಕರ್ನಾಟಕದೊಳಗೆ ಬಡವರು ಝೀರೋ ಪರ್ಸೆಂಟ್ ಮಾಡೋದಕ್ಕೆ ಸಾಧ್ಯ ಆಗಿದ್ದರೆ ಅದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ಸರ್ಕಾರದ ಏನು ಸಾಧನೆಗಳದಾವೆ ಕ್ರಾಂತಿಕಾರಕ ಬದಲಾವಣೆಗಳದಾವೆ ಅದಕ್ಕೆ ಅವರು ಸಹನೆ ಮಾಡ್ಕೊಳ್ತಕ್ಕಂಥದ್ದು ಸಾಧ್ಯ ಆಗ್ತದೆ ನಾನು ನಿಮ್ಗೆ ಒದ್ದಕ್ಕೆ ಕೇಳ್ತೀನಿ ರಾಜ್ಯದೊಳಗೆ ರಾಜ್ಯದೊಳಗೆ ಸುಮಾರು ನೈಂಟಿ ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಜನರಿಗೆ ಯೋಜನೆ ಮುಟ್ಟಿರ್ತಕ್ಕಂಥದ್ದು ಯಾವುದಾದ್ರೂ ಇದ್ದರೆ ನಾನು ನಮ್ಮ ರಾಜ್ಯದೊಳಗೆ ಅಂತ ಅಷ್ಟೇ ಅನ್ನೋಂಗಿಲ್ಲ ದೇಶದೊಳಗೆ ನೈಂಟಿ ಏಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಯೋಜನೆ ಪ್ರತಿಫಲ ಮುಟ್ಟಿದ್ರೆ ಅದು ಗ್ಯಾರಂಟಿ ಯೋಜನೆಗಳ ಮುಖಾಂತರ ನಮ್ಮ ಸರ್ಕಾರದ ಯೋ